ಮೂಡಬಿದ್ರೆಯ ಪ್ರೆಸ್ ಕ್ಲಬ್ಬಿನ ಮಾಧ್ಯಮ ಹಬ್ಬ. ಒಂದು ಒಂದು ಕಡೆಯಲ್ಲಿ ಈ ಪ್ರೆಸ್ ಕ್ಲಬ್ ರಜತ ವರ್ಷವನ್ನು ಕಾಣ್ತಾ ಇದೆ. ಸುಂದರ ಕಟ್ಟಡವನ್ನು ಕೂಡ ಹೊಂದಿಕೊಂಡು ಮುಂದಿನ ದಿನಗಳಲ್ಲಿ ಸುಸಜ್ಜಿತವಾಗಿ ಮೂಡಬಿದ್ರೆಯ ಪತ್ರಕರ್ತರ ಕಾರ್ಯಗಳು ನಡೀಲಿಕ್ಕಿದೆ. ಪತ್ರಿಕಾ ರಂಗ ಬಹುಶಃ ಈ ದೇಶದ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯದಂತೆ ಒಂದು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೆ ಬಹುಶಃ ಮೂಡಬಿದ್ರಿಯಂಥ ಒಂದು ತಾಲೂಕು ಸಂಘದಲ್ಲೂ ಕೂಡ ಅತ್ಯುತ್ತಮವಾದ ಸಾಧನೆ ಆಗ್ತಾ ಇದೆ. ಹತ್ತಿರದಿಂದ ನಾನು ಕಂಡಿದ್ದೇನೆ. ಇವತ್ತು ಶಾಸಕಾಂಗ, ಕಾರ್ಯಾಂಗ ಇರ್ಬೋದು ಅಥವಾ ನ್ಯಾಯಾಂಗ ಇರ್ಬೋದು, ಅದಕ್ಕೆ ಮಾಡಲಾಗದ ಕೆಲಸವನ್ನು ಕೂಡ ಪತ್ರಿಕಾ ಮಾಧ್ಯಮದ ಮೂಲಕ ಮಾಡುವುದಕ್ಕೆ ಅವಕಾಶಗಳಿದೆ. ಅದನ್ನು ಪತ್ರಕರ್ತರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅಭಿನಂದಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ನನಗೆ ಆಮೇಲೆ ಕೆ ಎಮ್ ಎಫ್ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದಾಗ ಎಲ್ಲ ಪೇಪರ್ನವರು, ನಿನ್ನೆ ಕೂಡ ಟೈಮ್ಸ್ ಆಫ್ ಇಂಡಿಯಾದವರು, ಮೊನ್ನೆ ಕನ್ನಡ ಪ್ರಭದವರು, ಉದಯವಾಣಿಯವರು, ಹೊಸದಿಗಂತ ಒಬ್ಬೊಬ್ಬರೇ ಕೇಳ್ತಾರೆ. ನಮ್ಮ ಹಾಲಿನ ಬೆಲೆ ಹೆಚ್ಚಾದಾಗ, ಹಾಲಿನ ಉತ್ಪಾದನೆಯ ವಿಚಾರಗಳು ಬಂದಾಗ, ನಂದಿನಿಯ ಗುಣಮಟ್ಟದಲ್ಲಿ ಬಂದಾಗ ನಾನು ಯೋಚನೆ ಮಾಡೋದು, ನಾನೊಬ್ಬ ಅಧ್ಯಕ್ಷನಾಗಿ, ಒಂದು ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಒಬ್ಬ ಅಧ್ಯಕ್ಷನಾಗಿ ನಾನು ಮಾಡುವುದಕ್ಕಿಂತಲೂ ಹೆಚ್ಚು ಜವಾಬ್ದಾರಿಯಿಂದ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ ಅಂತ ಹೇಳುವಾಗ ಒಂದು ರೀತಿಯಲ್ಲಿ ಬಹುಶಃ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಒಂದು ಕೌಶಲ್ಯ ಇರುವಂಥ ಪತ್ರಕರ್ತ, ದೂರದೃಷ್ಟಿ ಇರುವಂಥ ಪತ್ರಕರ್ತ ಸಾಧಿಸಬಹುದು ಅನ್ನೋದಕ್ಕೆ ನಾನು ಇದನ್ನು ಹೇಳಬೇಕಾಗ್ತದೆ. ನಿನ್ನೆ ಟೈಮ್ಸ್ ಆಫ್ ಇಂಡಿಯಾದವರು ಎರಡು ರೂಪಾಯಿ ಹಾಲಿನ ದರ ಏರಿದಾಗ ಕೇಳಿದೊಂದು ಹದಿನೈದು ನಿಮಿಷ ನಾನು ಹೇಳಿದ್ದನ್ನೆಲ್ಲ ಕೇಳಿದರು. ಆ ಒಂದು ವ್ಯವಧಾನವನ್ನು ನೋಡಿದಾಗ, ಬಹುಶಃ ಪತ್ರಕರ್ತರಿಗಿರುವ ತಿಳಿಯುವ ಆಸಕ್ತಿಯನ್ನು ನೋಡಿದಾಗ, ಜ್ಞಾನವನ್ನು ಆ ಒಂದು ಪಡ್ಕೊಳ್ಬೇಕು ಅಂತ ನೋಡಿದಾಗ ತುಂಬ ಸಂತೋಷ ಆಗ್ತದೆ ನನಗೆ. ಬಹುಶಃ ಇದು ಅನಿವಾರ್ಯ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೋಟ ರಾ ಬಹುಶಃ ಅದೊಂದು ಸಂತೋಷವೇ ಬೇರೆ. ಪತ್ರಿಕಾ ರಂಗ ಇರ್ಬೋದು, ಕವಿ ಹೃದಯದ ಸಾಹಿತಿಗಳಿರ್ಬೋದು, ಅವರು ಸಮಾಜದಲ್ಲಿ ಯಾವತ್ತೂ ಕ್ರಿಯಾಶೀಲತೆಯಿಂದ ಇದ್ದಾಗ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಸಮುದಾಯದ ಸಾಮರಸ್ಯ, ನಮ್ಮ ಎಲ್ಲ ರೀತಿಯ ಒಳ್ಳೆಯ ನೈತಿಕ ಮೌಲ್ಯಗಳು ಉಳಿಯುವುದಕ್ಕೆ ಸಾಧ್ಯ ಆಗ್ತದೆ. ಅದರೊಟ್ಟಿಗೆ ಸಂವಿಧಾನದ ವಿಚಾರಗಳು ಉಳಿದು ಈ ದೇಶದ ಪ್ರಜಾಪ್ರಭುತ್ವವು ಗಟ್ಟಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಬೆಳೆಯುತ್ತಿರುವ ಮೂಡಬಿದ್ರೆಯಲ್ಲಿ ಈಗಾಗಲೇ ಪತ್ರಿಕಾ ರಂಗದ ನಮ್ಮ ಸ್ನೇಹಿತರು ಸಂಘಟನಾತ್ಮಕವಾಗಿ ಬೆಳೆಯುತ್ತಾ ಸಮಾಜದ ಓರೆ ಕೋರೆಗಳನ್ನು ತಿದ್ದುತ್ತಾ ಬೆಳೆಯುತ್ತಾ ಇದ್ದಾರೆ, ಬೇರೆ ಬೇರೆ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ, ಅಲ್ಲಿ ಧನಂಜಯರು ಇದ್ದಾರೆ, ಎಲ್ಲ ಪತ್ರಕರ್ತರು ಬೇರೆ ಬೇರೆ ವಿಚಾರಗಳನ್ನು ನನ್ನಲ್ಲಿ ಹೇಳಿದ್ದಾರೆ.